ಸಾಮಾನ್ಯವಾಗಿ ಪ್ರಧಾನಿಯ ವಿದೇಶ ಭೇಟಿಯ ಬಗ್ಗೆ ಜನಸಾಮಾನ್ಯರು ನಿರೀಕ್ಷೆ ಇಟ್ಟುಕೊಳ್ಳುವುದು ಕಡಿಮೆ, ಆ ಕುರಿತಂತೆ ಆಡಿಕೊಳ್ಳುವುದು ಕಡಿಮೆ. ಯಾಕೆಂದರೆ ಅದು ಅವರಿಗೆ ಆಸಕ್ತಿಯ ವಿಷಯವಲ್ಲ. ಆದರೆ ಸೌದಿ ಅರೇಬಿಯಾಕ್ಕೆ ಎರಡು ದಿನಗಳ ಭೇಟಿ ನೀಡಿರುವ ಪ್ರಧಾನಿ ನರೇಂದ್ರ modi ಬಗ್ಗೆ ಭಾರತದ ಮುಸ್ಲಿಮರು ಬಹುದೊಡ್ಡ ನಿರೀಕ್ಷೆ ಇರಿಸಿಕೊಂಡಿದ್ದಾರೆ. ಮುಖ್ಯವಾಗಿ ಹಜ್ ಯಾತ್ರೆಗೆ ಹೊರಟು ಕೊನೆ ಕ್ಷಣದಲ್ಲಿ ತಾಂತ್ರಿಕ ದೋಷದಿಂದ ಹಜ್ ಯಾತ್ರೆ ಮೊಟಕುಗೊಳ್ಳುವ ಭೀತಿಯಲ್ಲಿರುವ ಸಾವಿರಾರು ಮುಸ್ಲಿಮರು ನರೇಂದ್ರ modiಯವರ ಸೌದಿ ಭೇಟಿಯ ಬಗ್ಗೆ ನಿರೀಕ್ಷೆಯ ನೋಟ ಬೀರಿದ್ದಾರೆ. ಪ್ರಧಾನಿಯವರು ಸೌದಿ ರಾಜಕುಮಾರ ಮೊಹಮ್ಮದ್ ಬಿನ್ ಸಲ್ಮಾನ್ ಜೊತೆ ನಡೆಸುವ ಮಾತುಕತೆಯ ವೇಳೆ ಭಾರತೀಯ ಹಜ್ ಯಾತ್ರಿಕರ ಸಮಸ್ಯೆಯನ್ನ ಪರಿಹರಿಸುವುದಕ್ಕಾಗಿ ಪ್ರಯತ್ನಿಸಬೇಕು ಎಂದು karnataka ರಾಜ್ಯ ಹಜ್ ಆಯೋಜಕರ ಸಂಘ ಮನವಿ ಮಾಡಿದೆ. ಈ ಕುರಿತಂತೆ ಸಂಘದ ಮುಖ್ಯಸ್ಥರಾದ ಇಕ್ಬಾಲ್ ಅಹಮದ್ ಸಿದ್ದಿಕಿ ಅವರು ಪ್ರಧಾನಿಗೆ ಪತ್ರ ಬರೆದಿದ್ದಾರೆ. ಸೌದಿ ಸರ್ಕಾರವು ಭಾರತೀಯ ಖಾಸಗಿ ಹಜ್ ಆಯೋಜಕರ ಕೋಟಾವನ್ನು ರದ್ದು ಮಾಡಿದ್ದು, ಇದಕ್ಕೆ ಸೌದಿಯ ಬ್ಯಾಂಕಿಂಗ್ ವ್ಯವಸ್ಥೆಯ ತಾಂತ್ರಿಕ ತೊಂದರೆಯೇ ಕಾರಣ. ಇದರಿಂದಾಗಿ ಹಜ್ ಆಯೋಜಕರ ಐಬಾನ್ ಖಾತೆ ನಿಷ್ಕ್ರಿಯವಾಗಿದೆ. ಇದರ ಪರಿಣಾಮವಾಗಿ ಹಣ ಪಾವತಿ ಪ್ರಕ್ರಿಯೆಯಲ್ಲಿ ವಿಳಂಬ ಉಂಟಾಗಿ ಖಾಸಗಿ ಆಯೋಜಕರ ಹಜ್ ಕೋಟಾ ರದ್ದುಪಡಿಸಲಾಗಿದೆ ಎಂದವರು ಪತ್ರದಲ್ಲಿ ಬರೆದಿದ್ದಾರೆ. ಸರ್ಕಾರಿ ಕೋಟಾದಲ್ಲಿ ಹಜ್ಗೆ ಅರ್ಜಿ ಸಲ್ಲಿಸಿದವರು ಮತ್ತು ಹಣ ಪಾವತಿಸಿದವರಿಗೆ ಯಾವುದೇ ಸಮಸ್ಯೆಯಾಗಿಲ್ಲ. ಆದರೆ ಈ ದೇಶದಿಂದ ನಲವತ್ತೆರಡು ಸಾವಿರಕ್ಕಿಂತಲೂ ಅಧಿಕ ಮಂದಿ ಖಾಸಗಿ ಕೋಟಾದ ಮೂಲಕ ನೋಂದಾಯಿಸಿದ್ದಾರೆ. ಇವರಲ್ಲಿ ಸಾವಿರಾರು ಮಂದಿಗೆ ತಾಂತ್ರಿಕ ಸಮಸ್ಯೆಯಿಂದಾಗಿ ನೋಂದಾಯಿಸಲು ಸಾಧ್ಯವಾಗಿಲ್ಲ. ಈ ಬಗ್ಗೆ ಪ್ರಧಾನಿ ನರೇಂದ್ರ modi ಅವರು ಸೌದಿ ರಾಜ್ಕುಮಾರ್ ಸಲ್ಮಾನ್ ಅವರ ಜೊತೆ ಮಾತುಕತೆ ನಡೆಸಿ ಪರಿಹಾರ ಕಂಡುಕೊಳ್ಬೇಕು ಎಂದು ಸಂಘ ವಿನಂತಿಸಿದೆ. ಪ್ರಧಾನಿ ನರೇಂದ್ರ modi ಅವರು ಎರಡ್ ಸಾವಿರದ ಹದಿನಾರು ಮತ್ತು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸೌದಿಗೆ ಭೇಟಿ ಕೊಟ್ಟಿದ್ದರು. ಇದೀಗ ಐದು ವರ್ಷಗಳ ಬಳಿಕ ಮರಳಿ ಸೌದಿಗೆ ಭೇಟಿ ನೀಡಿದ್ದಾರೆ. ಈ ಭೇಟಿಯ ಬಹುಮುಖ್ಯ ಭಾಗವಾಗಿ ವ್ಯಾಪಾರ ಒಪ್ಪಂದ ಮಾಡಿಕೊಳ್ಳುವ ಉದ್ದೇಶ ಇದೆ ಎಂದು ಹೇಳಲಾಗ್ತಿದೆ. ಸೌದಿಯಲ್ಲಿ ದುಡಿಯುತ್ತಿರುವ ಭಾರತೀಯರ ಜೊತೆಗೂ ಪ್ರಧಾನಿ ನರೇಂದ್ರ modiಯವರ ಸಂವಾದ ಕಾರ್ಯಕ್ರಮ ಇರಲಿದೆ. ಸೌದಿಯಲ್ಲಿ ಭಾರತದ ಲಕ್ಷಾಂತರ ಮಂದಿ ದುಡಿಯುತ್ತಿದ್ದು, ಒಂದು ರೀತಿಯಲ್ಲಿ ಭಾರತೀಯರ ಅನ್ನದ ಬಟ್ಟಲಾಗಿಯೂ ಸೌದಿ ಪರಿವರ್ತನೆಯಾಗಿದೆ. ದೊಡ್ಡ ಮಟ್ಟದಲ್ಲಿ ಭಾರತೀಯರಿಗೆ ಸೌದಿ ಉದ್ಯೋಗವನ್ನು ಒದಗಿಸಿದೆ. ಆದ್ದರಿಂದ modiಯವರ ಭೇಟಿಯು ಭಾರತಕ್ಕೆ ಇನ್ನಷ್ಟು ಉದ್ಯೋಗ ಅವಕಾಶವನ್ನು ಒದಗಿಸುವುದಕ್ಕೆ ಪೂರಕ ಆಗಬಹುದು ಎಂಬ ನಿರೀಕ್ಷೆಯನ್ನು ಇಟ್ಕೊಳ್ಳಲಾಗಿದೆ.
Sanmarga news ಒಂದೂವರೆ ಲಕ್ಷ ಚಂದಾದಾರರನ್ನ ದಾಟಿದೆ. ಇದನ್ನ ಸಾಧ್ಯವಾಗಿಸಿದ್ದು ವೀಕ್ಷಕರಾದ ನೀವೇ. ಮುಂದಿನ ಒಂದು ವರ್ಷದಲ್ಲಿ ಈ ಒಂದೂವರೆ ಲಕ್ಷವನ್ನ ಮೂರು ಲಕ್ಷಗಳಾಗಿ ಪರಿವರ್ತಿಸುವ ಗುರಿಯನ್ನ ನಾವು ಇಟ್ಕೊಂಡಿದ್ದೇವೆ. ನಿಮ್ಮ ಬೆಂಬಲ ಇಲ್ಲದೆ ಇದು ಸಾಧ್ಯವೇ ಇಲ್ಲ. ನೀವು ಮಾಡಬೇಕಾಗಿರುವುದು ಏನಂದ್ರೆ, Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ಜೊತೆಗೆ ಪಕ್ಕದಲ್ಲಿರುವ ಕ್ಯೂ ಆರ್ ಕೋಡ್ ಅನ್ನ ಬಳಸಿ ನಮಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕು. ಸುಳ್ಳಿನ ಎದುರು ನಮ್ಮ ಧ್ವನಿ ತಗ್ಗದೇ ಇರಬೇಕಾದ್ರೆ ನಾವು ಆರ್ಥಿಕವಾಗಿ ಪರಾವಲಂಬಿಗಳಾಗಿರಬಾರ್ದು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.